Hello friends, welcome to my channel. ಆಸೆ ಧಾರಾವಾಹಿಯ ಮುಂದಿನ ಸಂಚಿಕೆ ಏನಾಗಿದೆ ಅಂತ ಬನ್ನಿ ನೋಡೋಣ. ಶ್ರುತಿಯವರಮ್ಮ ರಂಗನಾಥ್ ಮನೆಗೆ ಬಂದಾದ್ಮೇಲೆ ಇಲ್ಲಿ ನಡೀತಾ ಇರೋ ವಿಷಯ ನನಗೆ ಶ್ರುತಿ ಫೋನ್ ಮಾಡಿ ಹೇಳಿದ್ಲು ಅಂತಂದಾಗ, ಏನೋ ರೂಮ್ ಕಟ್ಟಿಸ್ತಿದೀವಿ ಅಂತ ಹೇಳಿದ್ಲು ಅಂತಂದಾಗ, ಹೌದು ರೂಮ್ ಕಟ್ಟಿಸ್ತಿದೀವಿ, ಅದಕ್ಕೆ ಲೋನ್ಗೆ ಅಪ್ಲೈ ಮಾಡಬೇಕು ಅಂತ ಇದ್ದೀನಿ ಅಂತ ರಂಗನಾಥ್ ಹೇಳಿದಾಗ, ಅದಕ್ಕೆ ಶ್ರುತಿಯವರಪ್ಪ ರೂಮ್ ಕಟ್ಟಿಸ್ಬೇಕು ಅಂತಾನೆ ಲೋನ್ ಅರೇಂಜ್ ಮಾಡಾಗಿದೆ ಅಂತ ಹೇಳ್ತಾಳೆ. ಆಗ ಎಲ್ಲರೂ ಶಾಕ್ ಆಗ್ತಾರೆ. ನಮ್ಗೆ ಇಷ್ಟು ದೊಡ್ಡ ಮನೆ ಇದೆಯಲ್ವಾ, ಅದೇ ಸಾಕು, ಮಾವ ಏನೇ ಮಾಡೋದಿದ್ರು ಅವ್ರ ದುಡ್ಮೆಯಲ್ಲೇ ಮಾಡ್ಬೇಕು ಅಂತ ಅನ್ಕೊಂಡಿರೋದು, ಲೋನ್ ತಗೊಂಡ್ರು ಅವರೇ ಕಟ್ಬೇಕಲ್ವಾ, ಅದೆಲ್ಲ ಏನಕ್ಕೆ ಅಂದಾಗ ಶಾಂತಿ, ಏಯ್ ನೀನ್ ಬಾಯ್ ಮುಚ್ಕೊಂಡಿರೆ ಅಂತ ಅಂತಾಳೆ. ನೀವ್ ಹೇಳಿ ಬೀಗ್ರೆ ಅಂತಂದಾಗ, ರೂಮ್ ಕಟ್ಟಕ್ಕೇನೋ ಇಂಜಿನಿಯರ್ಸ್ 5 ಲಕ್ಷ ಆಗತ್ತೆ ಅಂತ ಅಂದ್ರಲ್ವಾ ಅಂತ ಹೇಳಿದಾಗ, ಹೌದು ಅವಾಗಿನ ಕಾಲದಾಗ ಹಾಗಲ್ವಲ್ಲ, ಈಗ ಖರ್ಚು ಜಾಸ್ತಿ ಅಂತ, ನನ್ನಿಂದ ನಿಮ್ಗೆ ಒಂದು ಚಿಕ್ಕ ಹೆಲ್ಪು ತಗೊಳ್ಳಿ ಚೆಕ್ಕು ಅಂತ 5 ಲಕ್ಷದ ಕೊಡ್ತಾಳೆ. ಆಗ ಮನೋಜು ಶಾಂತಿಗೆ ತುಂಬಾನೇ ಖುಷಿ ಆಗುತ್ತೆ. ಶಾಂತಿ ಎದ್ಬಿಟ್ಟು ಇಸ್ಕೊಳಕ್ಕೆ ಅಂತ ಹೋಗ್ತಾಳೆ. ರೀ ತಗೊಳ್ರಿ ಬರ್ರಿ ಅಂತ ಮುಖ ನೋಡಿದಾಗ ಕೋಪ ಮಾಡ್ಕೊಂಡಿರೋ ರಂಗನಾಥ್ ಮುಖ ನೋಡ್ಬಿಟ್ಟು ಸುಮ್ನೆ ಆಗಿ ಇದೆಲ್ಲ ಏನಕ್ಕೆ ಬೇಡ ಅಂತ ಮತ್ತೆ ಕುತ್ಕೊಂತಾಳೆ. ಪರವಾಗಿಲ್ಲ ತಗೊಳ್ಳಿ, ಎಲ್ಲರೂ ನಮ್ ಕುಟುಂಬನೇ ಅಲ್ವಾ, ಅದ್ರಲ್ಲೂ ಇವರು ರಿಟೈರ್ಡ್ ಆಗಿದ್ದಾರೆ, ಇವಾಗ ಎಲ್ಲಿಂದ ಬರುತ್ತೆ, ತಗೊಳ್ಳಿ ಏನಾಗಲ್ಲ ಅಂತ ಅಂದಾಗ, ಆಗ ಶಾಂತಿ, ಇದೇ ಅಲ್ವಾ ಸಂಬಂಧ, ಇವಾಗ ಕೇಳಿದ್ರೇನೆ ದುಡ್ಡು ಕೊಡೋದ್ ಕಷ್ಟ, ಅದ್ರಲ್ಲಿ ನೀವು ಕೇಳ್ದೇನೆ ದುಡ್ಡು ಕೊಡಕ್ ಬಂದಿದ್ದೀರಾ, ನೀವೆಂತ ತುಂಬಾ ಮನ್ಸು ಒಳ್ಳೆಯವ್ರು ನೀವು ಅಂತಾಳೆ. ಆಗ ಶ್ರುತಿ, ಅಮ್ಮ ನಾನು ನಿನ್ನ ಹತ್ರ ದುಡ್ಡೇ ಕೇಳಿಲ್ಲ ಆದ್ರೂ ತಗೊಂಬಂದಿದ್ಯಾ ಅಂತಂದ್ರೆ, ನೀನ್ ಕೇಳಿದ್ರಷ್ಟೇ ತಗೊಂಬರ್ಬೇಕಾ, ತಗೊಳ್ಳಿ ಬೀಗ್ರೆ ಅಂತ ಕೊಡಕ್ ಹೋಗ್ತಾಳೆ. ಅವಾಗ ಅಲ್ಲಿಗೆ ಸೂರ್ಯ ಬರ್ತಾನೆ. ಏನಿದು ಕರೆಂಟ್ ಬಿಲ್ ಇಟ್ಕೊಂಡ್ ಬಂದೈತೆ ಇವಮ್ಮ ಅಂತ ಹೇಳಿದಾಗ, ಲೈ ಅದು ಕರೆಂಟ್ ಬಿಲ್ ಅಲ್ಲ, 5 ಲಕ್ಷದ ಚೆಕ್ಕು ಅಂತ ಹೇಳ್ತಾನೆ. 5 ಲಕ್ಷ ಚೆಕ್ಕ ನಮ್ಮನೆಗೇನಕ್ಕೆ ಅಂತ ಆ ಕಡೆ ಈ ಕಡೆ ನೋಡ್ತಾ ಇರ್ತಾನೆ. 5 ಲಕ್ಷ ಚೆಕ್ಕ ಎಲ್ಲಿಡೋದು ಅಂತ ನೋಡ್ತಾ ಇರ್ತಾನೆ. ನಿಮ್ಮಪ್ಪ ರೂಮ್ ಕಟ್ಟಿಸ್ತೀನಿ ಅಂತ ಅಂದ್ರಲ್ವಾ, ಅದಕ್ಕೆ ಬೇರೆ ಎಲ್ಲೂ ಸಾಲ ಮಾಡೋದ್ ಬೇಡ ಅಂತ ಅವರೇ ದುಡ್ಡು ಕೊಡಕ್ಕೆ ಅಂತ ಬಂದಿದ್ದಾರೆ ಅಂತಾಳೆ. ಅವಾಗ ಸೂರ್ಯ ಕೋಪ ಮಾಡ್ಕೊಂಡು, ನಮ್ಮನೆ ರೂಮ್ ಕಟ್ಟಕ್ಕೆ ಇವ್ರೇನಕ್ ದುಡ್ಡು ಕೊಡ್ಬೇಕು, ನಾವೇನಾದ್ರೂ ಕಾಲಿಗೆ ಬಿದ್ದು ದುಡ್ಡು ಕೊಡ್ರಮ್ಮ ಅಂತ ಕೇಳಿದ್ವಾ, ಅವ್ರು ಒಳ್ಳೆ ಮನ್ಸಿಂದ ಕೊಡಕ್ ಬಂದಿದಾರ ಅಂದಾಗ ಶೀಲಾ ಮುಖನ ಬಗ್ಗಿ ನೋಡ್ತಾನೆ. ಏನ್ ಇವ್ರು ನಮ್ಮ ಮನೆಗೆ ಎಸಿ ಇಲ್ಲ ಅಂತ ಎಸಿ ಕೊಟ್ ಕಳಿಸ್ತಾರೆ, ಇವಾಗ ರೂಮ್ ಇಲ್ಲ ಅಂತ ರೂಮ್ ಕಟ್ಸಿ ಅಂತ ದುಡ್ಡು ಕೊಡಕ್ ಬಂದಾರೆ, ನಮ್ಮೇಲೆನೆ ಯಾಕೆ ಇವ್ರಿಗೆ ಇಷ್ಟೊಂದು ದೊಡ್ಡ ಮನ್ಸು ಅಂತ ಹೇಳ್ತಾನೆ. ಇವಾಗ ರೋಡ್ ಸೈಡ್ ಅಲ್ಲಿ ಜೋಪಡಿ ಹಾಕೊಂಡೆಲ್ಲ ಇರ್ತಾರಲ್ಲ, ಅಂತರಿಗೆ ಸಹಾಯ ಮಾಡಿದ್ರೆ ಪುಣ್ಯನಾದ್ರೂ ಬರುತ್ತೆ, ನಮ್ಮನೇಲಿ ಎಲ್ಲರೂ ಕೈ ಕಾಲು ನೆಟ್ಟಿಗಿರೋದ್ರೆ ಇರೋದು, ನಮಗೇನ್ ಸಹಾಯ ಬೇಡ ಅಂತಾನೆ. ಆಗ ಮನೋಜ್, ಲೈ ಅವರು ದೊಡ್ಡ ಮನ್ಸಿಂದ ಹೆಲ್ಪ್ ಮಾಡಕ್ ಬಂದಾರೆ ಅಂತಂದಾಗ, ಲೋ ನಾವು ಕೇಳಿದಾಗ ಅವರು ಕೊಟ್ರೆ ಅದು ಹೆಲ್ಪ್, ನಾವು ಕೇಳ್ದೇನೆ ಅವ್ರು ಕೊಡಕ್ ಬಂದ್ರೆ ಅದು ದೊಡ್ಡಸ್ತಿಕೆ ಮಾಡಕ್ ಬಂದಿದ್ದಾರೆ ಅಂತ ಅಂತಾನೆ. ಆಗ ಶೀಲಾ, ಏನ್ ಸೂರ್ಯ ನಾವೆಲ್ಲ ಒಂದೇ ಫ್ಯಾಮಿಲಿ ಅಲ್ವಾ, ಅದಕ್ಕೆ ಹೆಲ್ಪ್ ಮಾಡಕ್ ಬಂದೆ ಅಂತ ಅಂದಾಗ, ನಮ್ಮನೇಲಿ ರೂಮ್ ಕಟ್ಸಕ್ಕೆ ನಿಮ್ ದುಡ್ಡು ಏನಕ್ ಬೇಕು ಏನೋ ರವಿ ಅಂತಾನೆ. ಏನಾದ್ರೂ ದುಡ್ಡು ಬೇಕು ಅಂತ ಶ್ರುತಿ ಹತ್ರ ಹೇಳ್ಬಿಟ್ಟು ಅವ್ರ ಅಮ್ಮನ ಹತ್ರ ದುಡ್ಡು ಕೇಳ್ಸಿದ್ಯೇನೋ ಅಂತಂದಾಗ, ನಾನ್ ಯಾಕೋ ಕೇಳಲಿ, ಅವಳು ಕೇಳಿಲ್ಲ ಗೊತ್ತಾ ದುಡ್ಡು ಬೇಕು ಅಂತ, ಅವರೇ ಬಂದಿರೋದು ಅಂತಾನೆ. ಆಗ ಶ್ರುತಿ, ನಾನು ನಮ್ಮ ಅಮ್ಮನ ಹತ್ರ ಮನೇಲಿ ನಡೀತಾ ಇರೋ ಸಮಸ್ಯೆನ ಹೇಳ್ಕೊಂಡೆ, ಅವ್ರು ಅದಕ್ಕೆ ಚೆಕ್ ತಗೊಂಡ್ ಬಂದಿದ್ದಾರೆ ಅಂತಾಳೆ. ಆಗ ಸೂರ್ಯ, ಅಪ್ಪ ಅವ್ರೇನು ನಮಗೇನ್ ಹೆಲ್ಪ್ ಮಾಡೋದ್ ಬೇಡ, ಅವ್ರ ಚೆಕ್ನ ಅವ್ರ ಹತ್ರನೇ ಇಟ್ಕೊಳಕ್ ಹೇಳಪ್ಪ ಅಂತಂದಾಗ ಶಾಂತಿ ಗಾಬರಿಯಾಗಿ ನೋಡ್ತಾಳೆ. ಅದನ್ನೆಲ್ಲ ನೀನೇನೋ ಹೇಳೋದು ಅಂತ ಶಾಂತಿ ಹೇಳ್ದಾಗ ರಂಗನಾಥ್, ಅದನ್ನ ನಾನೇ ಹೇಳ್ಬೇಕು ಅಂತ ಇದ್ದೆ, ಆದ್ರೆ ಸೂರ್ಯ ಹೇಳ್ದ ಅಷ್ಟೇ ಅಂತಾನೆ. ಏನ್ ಬಿಗ್ರೆ ನೀವು ಹೀಗೆ ಹೇಳ್ತಿದ್ದೀರಲ್ಲ, ಕಷ್ಟ ಅಂತಂದ್ರೆ ನಾವು ಹೆಲ್ಪ್ ಮಾಡ್ಬಾರ್ದಾ ಅಂತ ಶೀಲಾ ಕೇಳಿದಾಗ, ನೀವು ತಗೊಂಬಂದಿದ್ ಕೆಟ್ಟದು ಅಂತ ಹೇಳ್ತಲ್ಲಮ್ಮ, ನೀವು ತಗೊಂಬಂದಿದ್ ಖುಷಿನೇ ಆಯ್ತು, ಆದ್ರೆ ನಮ್ಗೆ ಬೇಡ ಅಂತಾನೆ. ಅವಾಗ ಶ್ರುತಿ, ಮಾವ ಹೇಗೆ ರೂಮ್ ಕಟ್ಸ್ಬೇಕು ಅಂತಂದ್ರೆ ಇಲ್ಲಿ ಲೋನ್ ಅಪ್ಲೈ ಮಾಡ್ಬೇಕು ಅನ್ಕೊಂಡ್ರಿ, ಅಮ್ಮನು ಹೊರಗಿನವ್ರು ಅಲ್ವಲ್ಲ, ಅವರು ಹೆಲ್ಪ್ ಮಾಡ್ತೀನಿ ಅಂತಂದ್ರಲ್ಲ, ಇಸ್ಕೊಡಿ ಅಂತ ಅಂತಾಳೆ. ಇಸ್ಕೋಬಹುದಮ್ಮ, ಆದ್ರೆ ಈ ದುಡ್ಡು ಅನ್ನೋದು ಸಂಬಂಧನ ಮುರಿಯುತ್ತೆ, ಅದಕ್ಕೆ ನನ್ಗದೆಲ್ಲ ಬೇಡ ಅಂತ ಹೇಳ್ತಾ ಇರೋದು ಅಂತಾನೆ. ಆಗ ಶಾಂತಿ, ಕೊಡೋರ್ಗೆ ಯಾಕೆ ಅವ್ರು ಬೇಡ ಅಂತೀರಾ, ಲಕ್ಷ್ಮಿನೇ ಮನೆ ಬಾಗ್ಲ ಬಂದ್ರು ಬೇಡ ಅಂತೀರಾ, ಈ ಮನೆ ನನ್ಗೂ ಸಂಬಂಧಪಟ್ಟಿದೆ ಅಂತ ನಾನು ನಿನಗೆ ಮೊದ್ಲೇನೆ ಹೇಳಿದೀನಿ, ಈ ಮನೆಗೆ ಏನೇ ತರದಿದ್ರು ಬಿಡೋದಿದ್ರು ಅದು ನಮ್ಮನೆಯವ್ರು ಮಾತ್ರ, ಬೇರೆಯವರಿಂದ ಬೇಡ ನನ್ಗೆ ಅಂತಾನೆ. ಆಗ ಸೂರ್ಯ, ಅದೆಲ್ಲ ಇವ್ರಿಗೆಲ್ಲ ಅರ್ಥ ಆಗುತ್ತೆ ಹೇಳಪ್ಪ ಅಂತಂದಾಗ ಮೀನಾ, ಮತ್ತೆ ನೀವೇ ಹೇಳ್ತಿದ್ದೀರಲ್ಲ ಇದು ನಿಮ್ಮಪ್ಪ ಕೊಟ್ಟಿರೋ ಮನೆ ನಿಮಗೆ ಅಂತ, ಹಾಗೆ ಶ್ರುತಿ ಅವ್ರಿಗೆ ಅವ್ರ ಅಮ್ಮ ಅವ್ರ ಮನೆ ಕೊಡ್ಲಿ ಬೇಕಾದ್ರೆ, ಅವಾಗ ನಾವು ಮಾತಾಡೋ ಅವಶ್ಯಕತೆನೇ ಇರಲ್ಲ, ಅವ್ರು ಯಾಕೆ ನಮ್ಗೆ ಎಲ್ಲರಿಗೂ ಮಾಡೋದು ಅಂತ ಅಂತಾಳೆ. ಅದ ಮಾತು ಕೇಳ್ಕೊಂಡು ಸೂರ್ಯ ಚಪ್ಪಾಳೆ ತರ್ತಾನೆ. ಕರೆಕ್ಟು ಮೀನಾ, ಎಷ್ಟ್ ಚಂದ ಹೇಳ್ದೆ ನೋಡು ಅಪ್ಪ, ಅವ್ರಿಗೆ ಹೇಳ್ಬಿಡು, ಅವ್ರ ಮಗಳಿಗೆ ಅವ್ರು ಏನಾದ್ರೂ ಕೊಡ್ಲಿ, ಮನೆನಾದ್ರೂ ಕಟ್ಲಿ, ಬಿಲ್ಡಿಂಗ್ ಆದ್ರೂ ಕಟ್ಕೊಳ್ಳಿ, ನಮಿಗದು ಬೇಡ. ಏನೋ ರವಿ ಅಂತ ಕೇಳಿದಾಗ, ಏನೋ ನಿನ್ ಮಾತಿನ ಹತ್ರ ಸೂರ್ಯ, ನಾವಾಗಾದ್ರೆ ಈ ಮನೆಯಿಂದ ಬೇರೆ ಮನೆಗೆ ಹೋಗ್ಬೇಕಾ, ಬೇರೆ ಕಡೆ ಸಂಸಾರ ಮಾಡ್ಬೇಕಾ, ನಾವ್ ಈ ಮನೇಲಿ ಇರ್ಬಾರ್ದಾ ಅಂತ ಕೇಳ್ತಾನೆ. ಆಗ ಸೂರ್ಯ, ಅದು ನಿನ್ನಿಷ್ಟ, ಆದ್ರೆ ಇವ್ರ ದುಡ್ಡಲ್ಲಿ ನಮ್ಮ ಮನೇಲಿ ರೂಮ್ ಗೀಮು ಏನು ಕಟ್ಬಾರ್ದು ಅಂತಾನೆ. ಆಗ ಶ್ರುತಿ, ನೀವೇನ್ ಮಾತಾಡ್ತಾ ಇದ್ದೀರಾ, ನಮ್ಮಮ್ಮ ಹೆಲ್ಪ್ ಮಾಡಕ್ ಬಂದಿರೋದೇ ತಪ್ಪಾ? ಶ್ರುತಿ, ನಿಮ್ಮಮ್ಮ ದುಡ್ಡು ಕೊಡೋದು ಹೆಲ್ಪ್ ಮಾಡೋದು ತಪ್ಪು ಅಂತ ಹೇಳ್ತಾ ಇಲ್ಲ, ಆದ್ರೆ ಮಾವನೇ ಬೇಡ ಅಂತ ಹೇಳ್ತಿದ್ದಾರೆ ತಾನೆ, ನೀನು ಮಾವನ್ ಜಾಗದಲ್ಲಿ ನಿಂತ್ಕೊಂಡು ಯೋಚನೆ ಮಾಡು, ಅವಾಗ ನಿನ್ಗೆಲ್ಲ ಅರ್ಥ ಆಗುತ್ತೆ ಅಂತಾಳೆ ಮೀನಾ. ಆಗ ಶಾಂತಿ, ಏಯ್ ನೀನ್ ಬಾಯಿ ಮುಚ್ಕೊಂಡ್ ಕುತ್ಕೊಳ್ರಿ, ನಿಮ್ ಗಂಡ ಹೆಂಡತಿ ಏನ್ ಯೋಚನೆ ಮಾಡ್ತಿದ್ದೀರಾ ಅನ್ನೋದು ನನ್ಗೆ ಗೊತ್ತು, ನೀವ್ ಹೇಳೋ ಅರ್ಥ ರವಿ ಶ್ರುತಿ ಮನೆ ಬಿಟ್ಟು ಹೋಗ್ಬೇಕು ಅಂತ ತಾನೇ, ಇವ್ರನ್ನ ಇಲ್ಲಿಂದ ಕಳಿಸ್ಬೇಕು ಅನ್ನೋದ್ ತಾನೇ ನಿಮ್ ಪ್ಲಾನ್ ಅಂತ ಹೇಳ್ತಾಳೆ. ಯಾಕಂದ್ರೆ ನೀನ್ ಸುಮ್ನೆ ಇದ್ಬಿಡು ಅಂತ ಹೇಳ್ತಾನೆ. ನನಗೆ ಗೊತ್ತು ಕಣೋ ನಿಮ್ದೇನ್ ಉದ್ದೇಶ ಅಂತ, ಇವಾಗ ರವಿ ಶ್ರುತಿನ ಕಳ್ಸೋದು, ಆಮೇಲೆ ಮನೋಜು ರೋಹಿಣಿನ ಈ ಮನೆಯಿಂದ ಹೊರ ಹಾಕೋದು, ಅಪ್ಪ ಸುಮ್ನೆ ಇರಕ್ ಹೇಳ್ಬಿಡು ಸಕ್ಕರೆಗೆ ಅಂತ ಹೇಳ್ತಾನೆ. ಆಗ ಮನೋಜ್, ಏಯ್ ಸುಮ್ ಕುತ್ಕೊಳ್ಳ ಸಾಕು, ನೀನು ನಿನ್ ಹೆಂಡತಿ ಈ ಮನೆಯಲ್ಲಿ ಆರಾಮಾಗಿರ್ಬೇಕು, ನಾನು ರವಿ ಮಾತ್ರ ಈ ಮನೆ ಬಿಟ್ಟು ಹೋಗ್ಬೇಕು, ಅದೇ ತಾನೇ ನಿನ್ ಉದ್ದೇಶ ಅಂತ ಹೇಳ್ತಾನೆ. ಲೋ ಏನೋ ನೀನು ಹೀಗ್ ಮಾತಾಡ್ತಾ ಇದೀಯಾ ಅಪ್ಪ, ಇವ್ರೆಲ್ಲ ಯಾಕಪ್ಪ ಹೀಗ್ ಮಾತಾಡ್ತಾ ಇದಾರೆ ಅಂತಾನೆ. ಆಗ ರಂಗನಾಥ್ ಅವನೆಲ್ಲ ಹಾಗೆ ಹೇಳ್ದ ಅಂತಂತಾನೆ. ಆಗ ರೋಹಿಣಿನು, ನನ್ಗೆ ಮೊದ್ಲಿಂದಾನು ಇವ್ರ ಮೇಲೆ ಡೌಟ್ ಇತ್ತು, ಅವ್ರ ಉದ್ದೇಶನೂ ಅದೇ ಅಲ್ವಾ ಮಾವ, ನಾವು ಹೊರ ಹೋಗ್ಬೇಕು, ಈ ಮನೆಯಿಂದ ದೂರ ಆಗ್ಬೇಕು ಅಂತ. ಆಗ ಮೀನಾ, ಅವರೆಲ್ಲ ಹಾಗೆ ಹೇಳಿದ್ರು, ದುಡ್ಡು ಬೇಡ ಅಂತ ಹೇಳಿದ್ರು ಅಷ್ಟೇ, ನೀವೇನೆ ಹೊಸ ಹೊಸದಾಗಿ ಏನೇನೋ ಯೋಚನೆ ಮಾಡ್ತಾ ಇದ್ದೀರಲ್ಲ ಅಂತಾಳೆ. ಸೂರ್ಯ ಅವರೇ ಯಾಕೆ ಯಾವಾಗ್ಲೂ ಡಿಸಿಷನ್ ತಗೋಬೇಕು, ಅವರೇ ಮಾತಾಡಿದ್ದೇ ಆಗ್ಬೇಕು, ಅವರೇ ಯಾವಾಗ್ಲೂ ಯಾಕೆ ಮಾತಾಡ್ತಾರೆ ಮುಂದೆ ಅಂತ ಹೇಳ್ತಾಳೆ. ನಾವೆಲ್ಲ ಈ ಮನೆ ಬಿಟ್ಟು ಹೋಗ್ಬೇಕು ಅನ್ನೋದು ತಾನೇ ನಿಮ್ದು ಉದ್ದೇಶ, ಅದಕ್ಕೆ ತಾನೇ ಯಾವಾಗ್ಲೂ ರೂಮ್ ವಿಷಯ ತಗೊಂಡು ಜಗಳ ಆಡೋದ್ ಮನೇಲಿ ಅಂತಾಳೆ. ಇವೆಲ್ಲ ಯಾಕೆ ಏನೇನೋ ಕಲ್ಪಿಸ್ಕೊಂಡು ನಮ್ಮ ಮೇಲೆ ಈ ತರ ಹೇರ್ತಿದ್ದೀರಾ? ಆಗ ಶೀಲಾ, ನನ್ನಿಂದ ನೀವು ಯಾರು ಜಗಳ ಆಡೋದ್ ಬೇಡ, ನಾನು ಈ ಮನೆಗೆ ಹೆಲ್ಪ್ ಮಾಡೋಣ ಅಂತ ಬಂದೆ, ಯಾವಾಗ್ಲೂ ಹೀಗೆ ಆಗುತ್ತೆ, ಯಾಕೋ ಗೊತ್ತಿಲ್ಲ ಆ ಸೂರ್ಯ ಅವ್ರಿಗೆ ನಾನು ಹೆಲ್ಪ್ ಮಾಡೋದು ಇಷ್ಟನೇ ಇಲ್ಲ ಅಂತಾಳೆ. ಆಂಟಿ, ನೀವು ಅದಕ್ಕೆಲ್ಲ ಬೇಜಾರ್ ಮಾಡ್ಕೋಬೇಡಿ, ಇವನ ಉದ್ದೇಶನೇ ನಾವು ಎಲ್ಲ ಶ್ರೀಮಂತ ಮನೆ ಹುಡುಗಿನ ತಂದ್ಕೊಂಡಿದೀವಲ್ಲ, ಇವನಿಗೆ ಆತರ ಇಲ್ವಲ್ಲ, ಅದಕ್ಕೆ ಇವನಿಗೆ ಈ ಮನೆನ ಅವನ ಹೆಸರಿಗೆ ಮಾಡ್ಕೋಬೇಕು ಅನ್ನೋದು ಅವ್ನ ಪ್ಲಾನ್ ಅಂತ ಹೇಳ್ತಾನೆ. ಲೋ, ನಾನು ಹೇಳೋದನ್ನ ಅರ್ಥ ಮಾಡ್ಕೊಳ್ಳೋ ಅಂತ ಸೂರ್ಯ ಹೇಳ್ತಾನೆ. ಸೂರ್ಯ ಹೇಳೋ ಮಾತು ಕೇಳಿಸ್ಕೊಂಡೆ ಬಾಯ್ ಬಾಯಿಗೆ ಬಂದಾಗ ಮಾತಾಡ್ತಾ ಇರ್ತಾನೆ. ಸಿಟ್ಟು ಬಂದು ಸೂರ್ಯನ್ಗೆ ಮನೋಜ್ಗೆ ಹಿಂದೆ ಮುಂದೆ ನೋಡ್ದೇನೆ ಕೆನ್ನೆಗೆ ಬಾರಿಸ್ತಾನೆ ಇರ್ತಾನೆ. ಎಲ್ಲರೂ ನಿಲ್ಸಕ್ಕೆ ಅಂತ ಹೋದಾಗ ಇಲ್ಲಿ ಶೀಲಾ ಖುಷಿ ಪಡ್ತಾ ಇರ್ತಾಳೆ ಅದನ್ನ ನೋಡಿ. ಏನೋ ನಾನ್ ಈ ಮನೆಗೋಸ್ಕರ ಆಸೆ ಪಟ್ಟಿದ್ದೀನ, ನೀನೇ ತಾನೇ 27 ಲಕ್ಷನ ಕತ್ಕೊಂಡು ಹೋಗಿರೋದು, ಅದನ್ನ ದುಡಿಯಕ್ಕೆ ನನ್ನಪ್ಪ ಎಷ್ಟು ಕಷ್ಟಪಟ್ಟಿದ್ದಾರೆ ಅನ್ನೋದು ನನಗೆ ಗೊತ್ತು, ಹೇಳೋ ಮಾತಾಡೋ ಇವಾಗ ಮಾತಾಡೋ ಅಂತಾನೆ ಇನ್ ಮತ್ತೆ ಮತ್ತೆ ಹೊಡಿತಾನೆ ಇರ್ತಾನೆ. ಅಲ್ಲಿಗೆ ಬಂದು ಶಾಂತಿ ಅದನ್ನ ನಿಲ್ಲಿಸ್ತಾಳೆ, ಏಯ್ ಸುಮ್ನೆ ಇರೋ ಅಂತ. ಇವತ್ತಿನ ಈ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.